ಏ ಗೌರವ ಕೊಡೋದ್ ಕಲಿಯಪ್ಪ ನೀನು. ಎಷ್ಟ್ ಸತಿ ಅನ್ನಿಸ್ಕೊಂತಿ ನೀನು? ನನಗೆ ಯೋಗ್ಯತೆ ಇಲ್ವಾ ಕಾರ್ಯವೈಖರಿ ಬಗ್ಗೆ ಮಾತಾಡಕ್ಕೆ? ಶಾಸಕರು ಮೊನ್ನೆ ಸ್ವಲ್ಪ ಮಾತು ತಿರ್ಗಾ ಜೋರಾಗಿ ಮಾತಾಡೋದು. ನಾನು ಅವ್ರಿಗೆ ಏಕವಚನದಲ್ಲಿ ಮಾತಾಡಬಾರ್ದು. ಎಕ್ಸ್ ಎಂ ಎಲ್ ಎ ಆಗಿ ತಹಸೀಲ್ದಾರ್ ಅವ್ರ ಬಗ್ಗೆ ಕಾರ್ಯವೈಖರಿ ಮಾತ್ರ ಯೋಗ್ಯತೆ ಇಲ್ಲ ಅಂತ ಹೇಳ್ತಾನೆ ನಂಜೇಗೌಡ. ಅಲ್ಲಿ Malur ತಾಲೂಕು ಜಮೀನೆಲ್ಲ ಬೋಗಸ್ ಮಾಡ್ಕೊಂಡು ತಿಂತಾ ಇದ್ರೆ ನೋಡ್ಕೊಂಡು ನಿಂತ್ಕೋಬೇಕಾ? ಬಂಡೆ ಹೊಸೂರಲ್ಲಿ ಮಾಡ್ಸಿದಿರಲ್ಲ ತಹಸೀಲ್ದಾರ್ ಅವ್ರ ಕೈಲಿ, ಪಾಪ ನಿಮ್ ತಿಂದವ್ರು ಸಿಕ್ಕಾಕೊಳ್ಳಲ್ಲ, ಸೈನ್ ಮಾಡ ಅವ್ರು ಸಿಕ್ಕಾಕತ್ತಾರೆ. ಫೋರೆನ್ಸಿಕ್ ಅಲ್ಲಿ ಪ್ರೂವ್ ಆಗ್ಬಿಟ್ಟೈತೆ ಸೈನ್ಗಳು ಡಿಫ್ರೆಂಟ್ ಅಂತೇಳಿ. ಫಾರಂ ಏಟ್ ಇಲ್ಲ, ಕಡತ ಚೇಂಜ್ ಇದೆ. ಅರವತ್ತೈದರಲ್ಲಾಗಿರೋ ಇನಾಮ್ ಅಬಾಲಿಷನ್ ಸೇರ್ಸಿ ಇನ್ಸರ್ಟ್ ಮಾಡಿದಿರಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು ಖಾತೆಗೆ ಬಂದಿದ್ದೀರಾ. ಕೋರ್ಟ್ ತಪ್ಪು ಮಾಹಿತಿ ಕೊಟ್ಟಿದ್ದೀರಾ, ಕೋರ್ಟ್ ನ ಫುಲ್ ಮಾಡಿದ್ದೀರಾ. ಇದನ್ನೆಲ್ಲ ಕೇಳಬಾರ್ದಾ? ನನಗೆ ಯೋಗ್ಯತೆ ಇಲ್ವಾ? ನನ್ನ ಕೆಳಗಡೆ ಕೆಲಸ ಮಾಡೋರಲ್ಲ ತಹಸೀಲ್ದಾರ್ಸು ಗಿರೀಶ್, ಶಿವಕುಮಾರ್, ಇವ್ರನ್ನೆಲ್ಲ ಹೋಗಿ ಕೇಳ್ಕೊಂಬ ನನ್ನ ಯೋಗ್ಯತೆ ಏನು ಅಂತ. ನಿನ್ನ ಯೋಗ್ಯತೆ ಏನು ಅಂತ ನೀನ್ ಹೋದ್ಮೇಲೆ ನೀನ್ ಹಿಂದೆನೇ ಹೇಳ್ತಾರೆ ಆಫೀಸರ್ಸ್. ಆಫೀಸರ್ಸ್ ಕೈಲಿ ಮಾಡಬಾರ್ದು ಮಾಡಿಸಿ. ನಾಗರಾಜ್ ತಹಸೀಲ್ದಾರ್ ಸಸ್ಪೆಂಡ್ ಆದ್ರಲ್ಲ, ಅವ್ರ ಹೆಂಡತಿ ತೀರೋದ್ರಲ್ಲ, ಅವ್ರನ್ನ ಹೋಗಿ ಕೇಳು ನಿನ್ ಯೋಗ್ಯತೆ ಏನು ಅಂತ ಹೇಳ್ತಾರೆ. ಮಾತಾಡ್ಬೇಕಾದ್ರೆ ನಾಲಿಗೆ ಹಿಡಿದು ಮಾತಾಡು, ಇನ್ನಾರ ಕಲ್ಕ ಬುದ್ಧಿ ನೀನು. ಆ ಎಷ್ಟೊತ್ತಿ ಹೇಳಿ ಪದೇ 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 ಅದೇ ರಾಮಾಯಣ ಆಗ್ಬಿಟ್ಟಿದೆ. ಅದೇನೋ ನನ್ ಕ್ವಶನ್ ಕೇಳ್ತಾರೆ ನಡುತ್ತೀಯ, ನಾನ್ ಗಂಡಸು ಅಂತೀಯ, ನನ್ ಭಯ ಇಲ್ಲ ಅಂತೀಯ, ನನಗ್ ಧಮಕಿ ಹಾಕ್ತಾರೆ ಅಂತೀಯ. ನಿನ್ಗೆ ಯಾರು ಧಮಕಿ ಹಾಕಿದ್ರು? ನಿನಗ್ ಭಯ ಇಲ್ಲಪ್ಪ, ಆಯ್ತು, ಅದನ್ನ ಯಾಕೆ ಹೇಳ್ಕತ್ತೀಯ? ಗಂಡಸು ಏನಿದು? ಏನೋ ಹೇಳಿದ್ರೆ ನಾನ್ ಹೇಳಿದ್ದು ಕಾಂಗ್ರೆಸ್ ಸರ್ಕಾರ ಅಂದ್ರೆ, ಕಾಂಗ್ರೆಸ್ ಅಂದ್ರೆ ಪರ Malur ತಾಲೂಕು ನೀವು ನಿಮ್ಮ ಮಕ್ಕಳು, ಅದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ. ಏನಕ್ಕೆ ಕೇಳಿದೆ, ಯಾವ ಲೀಡರ್ಸ್ ಹೋದ್ರೆ ಕೆಲಸ ಆಗಲ್ಲ. ಕಾಂಗ್ರೆಸ್ ಲೀಡರ್ಸ್ ಅಂತ ಸೆಕೆಂಡ್ ಲೈನ್ ಲೀಡರ್ಸ್ ಇರ್ತಾರಲ್ಲ, ಅವರೆಲ್ಲ ಕಾಸು ಕೊಟ್ಟು ಕೆಲಸ ಮಾಡಿಸ್ಬೇಕಾಗ್ತದೆ, ಇವ್ರದ್ದು ಮಾತ್ರ ನಡೆಯೋದು ಅಂತ ಹೇಳಿದೆ. ಇಲ್ಲಪ್ಪ ನಡೀತದೆ ಅಂತ ಹೇಳು. ಅದಕ್ಕೆ ನಮ್ಮ ಕಾಂಗ್ರೆಸ್ ಮನೆ, ನಿಮ್ಮ ಮನೆಯಲ್ಲಿ ಎರಡು ಮನೆ, ಹಾ ನೀನ್ ಬೇರೆ ಪಾರ್ಟಿಗೆ ಹೋಗೇ ಇಲ್ಲ, ನಮ್ಮ ಮನೆಯಲ್ಲಿ ಬಿ ಜೆ ಪಿ ಇತ್ತು, ಇವತ್ತು ಜೆ ಡಿ ಎಸ್ ಇತ್ತು, ಆ ಮನೆಗೆ ನೀನ್ ಯಾಕೆ ಬಂದೆ? ಸುಮ್ನೆ ನೋಡಕ್ ಬಂದ?
ಹೊಸಕೋಟೆ ಅನ್ನೋದು ಏನೋ ಸಿಂಪತಿ ಕ್ರಿಯೇಟ್ ಮಾಡೋದು, ಹೊಸಕೋಟೆ Malur ಅನ್ನೋದು ಯಾವುದು ಬರಲ್ಲ. ಮನೆ ಏನಕ್ಕೆ ನಮ್ಮ ಮನೆ ಅಂತ ಹೇಳಿ ಕೇಳ್ತೀನಿ ಕೇಳಿ, ನಾವು ಬಚ್ಚೇಗೌಡರ ಕುಟುಂಬ ಎಲ್ಲಿ ಹೋಗ್ತದ ಅವ್ರ ಜೊತೆ ಇದ್ದೀವಿ ಮೊದ್ಲಿಂದನು, ರಾಜಕೀಯವಾಗಲ್ಲ, ಅವ್ರ ಕುಟುಂಬದ ಜೊತೆ ಇದೀವಿ. ಅವ್ರು ಯಾವ ಪಕ್ಷಕ್ಕೆ ಹೋದ್ರು ಹೋಗಿದ್ವಿ ಅಲ್ವಾ? ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಾನ್ Malur ಬಂದಲ್ಲ, ನನ್ಗೆ ಐವತ್ತಾರು ಸಾವಿರ ಓಟ್ ಹಾಕಿದ್ರು Malur ಅವರು. ಸೋತಾಗ ಐವತ್ತೊಂಬತ್ತು, ನನ್ ಜೊತೆನೇ ಅವ್ರೆ ನೀನ್ ಇಲ್ದಾಗನು ಇನ್ನು ಎರಡ್ ಸಾವಿರ ಜಾಸ್ತಿ. ತಿರುಗಿ ಬಿಜೆಪಿ ಬಂದೆ, ಅಷ್ಟೂ ಜನ ನನ್ ಜೊತೆ ಬಂದ್ರು. ಹಿಂಗಿರೋದು ನಾವು ಹೊಸಕೋಟೆಯಲ್ಲಿ. Malur ತಾಲೂಕ್ ಜನ ನನ್ ಜೊತೆ ಹೆಂಗವ್ರೆ ಹಂಗೆ ನಾವು ಬಚ್ಚೇಗೌಡರ ಜೊತೆ ಇದ್ವಿ, ನನ್ ಜೊತೆಲಿ ಅವ್ರೆ.